Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜೋಗ ನಿನ್ನೆ ಹೋಗಿ ಆಯಿತು. ಅವಳು ಹೋದಾಗೆ ದೊಡ್ಡಕ್ಕ ಇನ್ಚಾರ್ಜ್ ತೊಗೊಂಡಿದ್ದಾಳೆ ಮನೆಯದು. ಅವಳೊಂದು ಟೆನ್ ಡೇಸ್ ಇದ್ದಾಳೆ. ಹಾಗೆ ಹೀಗೆ ಅಕ್ಕನ ಅವರಿಗೆ ಶೇರ್ ಮಾಡಿಕೊಂಡು ನೋಡ್ಕೊಳ್ತಿದ್ದಾರೆ ನನ್ನನ್ನು. ಅಜ್ಜಕ್ಕ ಬಂದೆ ನಿನ್ನೆಗೆ ಹದಿನಾಲ್ಕು ದಿವಸ ಆಯ್ತಲ್ಲ. ಹಾಗೆ ಮತ್ತೇನಂತೇಳಿದರೆ ಅಲ್ಲಿ ಅವಳದು ಮನೆಯಲ್ಲಿ ಭಾವ ಒಬ್ಬರು ಮತ್ತು ನಾಲ್ಕು ಪೆಟ್ಟುಂಟು. ನಾನು ಅವತ್ತು ಹೋಗಿದ್ದೆ ಅಲ್ಲ, ನಿಮಗೆ ಗೊತ್ತುಂಟು. ಅದನ್ನೆಲ್ಲ ನೋಡ್ಕೊಳ್ಳಿಕ್ಕೆಲ್ಲ ತುಂಬ ಕಷ್ಟ ಆಗಿತ್ತು. ಅಲ್ಲಿಗೆ ಸಹ ಚಿಕ್ಕಮ್ಮನನ್ನು ಕಳಿಸಿ ಹೇಗೋ ಮ್ಯಾನೇಜ್ ಮಾಡಿದ್ಲು ನಿನ್ನೆ ತನಕ. ಹಾಗೆ ಇನ್ನು ಅಲ್ಲಿ ಹೋಗಿ ಅವ್ರದ್ದೆಲ್ಲ ಕೆಲಸ ಎಲ್ಲ ಏನು ಬಾಕಿ ಉಂಟು, ಪೆಂಡಿಂಗ್ ಉಂಟು, ಅದೆಲ್ಲ ಮಾಡ್ಬೋದು ಅವಳು ಇವತ್ತಿಂದ. ಹಾಗೆ ಅಕ್ಕ ಇವತ್ತಿಂದ ಒಂದು ಟೆನ್ ಡೇಸ್ ಇದ್ದಾಳೆ. ಮತ್ತೆ ಎಂತ ಆಗ್ತಂತ ನೋಡಬೇಕಷ್ಟೇ. ಒನ್ ಮಂತ್ ರೆಸ್ಟ್ ತೊಗೊಳ್ಳಿಕ್ಕೆ ಹೇಳಿದ್ರಲ್ಲ ಡಾಕ್ಟ್ರು. ಹಾಗೆ ಯಾ ಫಲಗಾಳಿ ಈಗ ಬೀಸ್ತಾ ಉಂಟು. ಅಂದರೆ ನಮ್ಮ ಕಾಡು ಮಾವಿನ ಮರದಲ್ಲೆಲ್ಲ ಇನ್ನೂ ಹೂ ಹೋಗಲಿಕ್ಕೆ. ಹಾಯ್ ಚಿಂಕಿ, ಹಾಂ ಎಂತ ಅಪ್ಪ ಹೋದ್ರ ಬಿಟ್ಟು ಎಂತ ಕುಂಜು? ನಾನು ಈ ಕಾಲನಿಗೆ ಇದು ನೆಲಿಸ್ತಾನೆ ಇರೋದು, ಬಿಡಲಿಕ್ಕಿಲ್ಲ ನೆಲಕ್ಕೆ. ಹೀಗೆ ಹಾಗೆ ಇಡುದು, ನೆಲಕ್ಕೆ ಇಡುವುದಿಲ್ಲ ನಾನು. ಹೋಗುವಾಗ ಹಾಗೆ ಡೊಂಕ ಹಾಕ್ಕೊಂಡು ಹೋಗುದು ಎಲ್ಲಿಯಾದರೂ. ಜಾಸ್ತಿ ಹೋಗುವುದಿಲ್ಲ. ಸ್ಟೆಪ್ ಹತ್ತುವಾಗ ಒಂಚೂರು ಕಷ್ಟ ಆಗ್ತದೆ ನನಗೆ. ಜಿಂಕಿ ಬಾಬು. ಹಾಗೆ ಅಪ್ಪ ಬಜಾವಿಗೆ ಹೋದರು, ಇವನು ನನ್ನನ್ನು ಬಿಟ್ಟು ಹೋದರು ಅಂತ ಹೇಳ್ತಿದ್ದಾನೆ. ಚೆನ್ನು ಬಂದು ಬೆಳಿಗ್ಗೆ ತಿಂಡಿ ಅವಲಕ್ಕಿ, ಇದು ಮಹಾರಾಷ್ಟ್ರದ ಅವಲಕ್ಕಿ, ಹುರಿದು ಎಂತೆಲ್ಲ ಹಾಕಿ ಅಕ್ಕ ಮಾಡಿದ್ದಾಳೆ. ಅಲ್ಲಿಂದಲೇ ಬರುವಾಗ ತೆಕ್ಕೊಂಡು ಬಂದದ್ದು ಸ್ಪೆಷಲ್ ಅವಲಕ್ಕಿ. ಅಪ್ಪ ಬರಬೇಕಷ್ಟೇ. ನನಗೊಂದು ಗ್ಲಾಸ್ ಚಾ ಅಕ್ಕ. ಇವ ನೋಡಿ, ಪಡಿಕಾಳು ಇಲ್ಲೇ ಇದ್ದಾನೆ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ಎಂಥ ವ್ಲಾಗ್ ಮಾಡಲಿಲ್ಲ ನಾನು, ನಿನ್ನೆ ಒಂದು ಸ್ವಲ್ಪ ಮಲಗಿದ್ದು ಜಾಸ್ತಿ. ಹಾಗೆ ಇವತ್ತು ಕೂಡ ಡೈಲಿ ಮಲಗಲಿಕ್ಕೇನೆ, ಮತ್ತು ಎಂಥ ವ್ಲಾಗ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಕೆಲವರು ಹೇಳ್ತಾರೆ ಡೈಲಿ ವ್ಲಾಗ್ ಹಾಕಿ ಅಂತ. ಡೈಲಿ ಒಂದು ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಅಷ್ಟೇ ಆಗುತ್ತೆ. ಹಾಗಾಗಿ ನಾನು ಎರಡು ದಿವಸದನ್ನು ಕಂಬೈನ್ ಮಾಡಿ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡೋದು. ಹಾಗೆ ಇವತ್ತು ಬೆಳಿಗ್ಗೆ ಎದ್ದಾಯಿತು, ಮುಖ ಎಲ್ಲ ತೊಳೆದು ದೊಡ್ಡಕ್ಕ ಎಣ್ಣೆ ಎಲ್ಲ ಹಾಕಿದ್ದಾಳೆ, ಕೂದಲಿಗೆ ಎಣ್ಣೆ ಹಾಕಿ ಜಡೆ ಹಾಕಿ ಬಿಟ್ಟಿದ್ದಾಳೆ. ಹಾಗೆ ಬೂಸ್ಟ್ ಕೂಡ ಕೊಟ್ಟಿದ್ದಾಳೆ, ಈಗ ಬೂಸ್ಟ್ ಕುಡಿತಾ ಇದ್ದೇನೆ. ಹಾಗೇನು ಬೂಸ್ಟ್ ಕುಡಿದು ಒಂದು ಸ್ವಲ್ಪ ಹೊತ್ತು ಕೂತು ಮತ್ತೆ ಬೆಳಿಗ್ಗೆ ತಿಂಡಿ ತಿನ್ನೋದು. ಹಾಗೆ ಮತ್ತು ಅಶ್ವಿನಕ್ಕ ಯಾಕೆ ಹೋದ್ದು, ಮನೇಲಿ ಯಾರು ಮಾಡ್ತಾರೆ ಅಂತೆಲ್ಲ ತುಂಬ ಕೇಳಿದ್ರಿ. ಹಾಗಾಗಿ ದೊಡ್ಡಕ್ಕ ಬಂದದ್ದು, ಅಶ್ವಿನಕ್ಕ ಹೋದಾಗೆ ಶಿಫ್ಟ್ ದೊಡ್ಡಕ್ಕನಿಗೆ. ಹಾಗೆ ದೊಡ್ಡಕ್ಕ ಒಂದು ಟೆನ್ ಡೇಸ್ ಇರ್ಬೋದು, ನಿನ್ನೆ ಹೇಳಿದೆಲ್ಲ ನಾನು. ಹಾಗೆ ಮತ್ತು ಎಲ್ಲರೂ ಕಾಲು ನೋವು ಇದು ಕೇಳ್ತಾ ಇದ್ರಿ. ನಂಗೆ ಕಾಲು ನೋವು ಇದು ನೋವು ಎಂತ ಕೂಡ ಇಲ್ಲ. ಅಂದರೆ ನಡಿಬೋದು ಅಂತ ನಂಗೆ ಅನಿಸ್ತದೆ, ಆದರೆ ನಡಿಬೇಡಿ ಅಂತ ಡಾಕ್ಟ್ರ್ ಹೇಳಿದಾರಲ್ಲ, ಹಾಗಾಗಿ ನಡೀತಿಲ್ಲ ನಾನು. ಬೇಗ ರಿಕವರಿ ಆಗ್ತಿದ್ದೇನೆ ಅಂತ ಅಂದ್ಕೊಳ್ತಿದ್ದೇನೆ. ಅಂದರೆ ನೋವೆಂತ ಇಲ್ಲ ನನಗೆ. ನಾನು ಮಲಗುವಾಗೆಲ್ಲ ಮುಂಚೆಲ್ಲ ನೋವು ಆಗ್ತಿತ್ತು ಕಾಲೆಲ್ಲ, ಇವಾಗ ಎಂಥ ನೋವೇ ಆಗೋದಿಲ್ಲ. ಹಾಗೆ ಅಂದರೆ ಟ್ಯಾಬ್ಲೆಟ್ಸ್ ಏನಿಲ್ಲ, ನಾವು ರೆಸ್ಟ್ ಹೇಗೆ ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಆಗ್ತದೆ ಕಡಿಮೆ ಆಗೋದು ಅಂತ ಹೇಳಿದ್ದಾರೆ. ಹಾಗೆ ಹಾಗೆ ನಾನು ಎಲ್ಲೂ ಸಹ ಹೋಗೋದಿಲ್ಲ ಅಲ್ಲ, ಮಲಕೊಂಡೇ ಇರ್ತೇನೆ, ಕುತ್ಕೊಂಡೇ ಇರ್ತೇನೆ ಮನೆಯಲ್ಲಿ. ಹಾಗೆ ಯಾ ಮಾವಿನ ಹಣ್ಣು ನೋಡಿ ಬೆಳೆದ ಆಗ್ತಾ ಉಂಟು. ದೊಡ್ಡಕ್ಕ ದೊಡ್ಡಕ್ಕನ ಮನೆದು ಗಿಡ ಎಲ್ಲ ಅವ್ರು ಹೇಳ್ತಾಯಿದ್ರು, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕೊಯ್ಬೇಕಾದೀತು, ಬೆಳ್ ಬೆಳೀತಾ ಉಂಟು ಅಂತ. ಲಾಸ್ಟ್ ಟೈಮು ಎರಡದ್ದು ದೊಡ್ಡದಾಗಿತ್ತು, ನನ್ನ ಕೈಯಷ್ಟು ದೊಡ್ಡಾಗಿತ್ತು. ಹಾಗಾಗಿ ಅದು ಲೇಟ್ ಹೂ ಹೋದ್ದು ಲೇಟಾದ್ದು. ಈ ವರ್ಷ ಬೇಗ ಹೂ ಹೋಗಿ ಬೇಗ ಬೆಳೀಲಿಕ್ಕೆ ಆಗಿದೆ. ಹಾಗೇನು ಕೊಯ್ಬೇಕು ಅಂತ ಹೇಳ್ತಿದ್ರು ಅಕ್ಕ. ಅಕ್ಕ ರೊಟ್ಟಿ ಮಾಡ್ತಿದ್ದಾರೆ ಬೆಳಿಗ್ಗೆ. ಇದು ಮಹಾರಾಷ್ಟ್ರದಲ್ಲೆಲ್ಲ ಜಾಸ್ತಿ ಮಾಡ್ತಾರೆ. ಮುಂಚೆ ನಮ್ಮಲ್ಲಿ ಮಾಡ್ತಿದ್ರು, ಆದರೆ ಈ ಥರ ಅಲ್ಲ, ಅಕ್ಕಿ ಹುಡಿಯಲ್ಲಿ ಮಾಡ್ತಿದ್ದದಲ್ಲ, ಅಕ್ಕಿಯನ್ನು ಕಡ್ದು ಮಾಡ್ತಿದ್ದದ್ದು ಅಮ್ಮ. ಅದು ಬೇರೆ ಥರ ಆಗ್ತಿತ್ತು, ಇದು ಬೇರೆ ಥರ. ಚೋನಿಮಾ ಚಾಚಿ ಮಾಡು. ನಾನೊಬ್ಬಳೇ ಮಲಗಿರ್ತೇನಲ್ಲ, ಇವಳು ಇರ್ತಾಳೆ ಒಟ್ಟಿಗೆ. ಮಧ್ಯಾಹ್ನ ಮೇಲಿಂದ ಇವಳು ಇರ್ತಾಳೆ, ಮಧ್ಯಾಹ್ನ ತನಕ ದೀಪಿ ಅವರು ಕೂಡ ಶಿಫ್ಟ್ ಕೆಲಸ. ದೀಪಿ ಪಡಿ ಇರ್ತಾರೆ, ಮಧ್ಯಾಹ್ನ ಮೇಲೆ ಇವಳು ಇರ್ತಾಳೆ, ಶನ್ನು ಇರ್ತಾನೆ. ನಂದು ಬೆಕ್ಕುಗಳು ಸಹ ಹಾಗೆ. ಇವಳು ನನ್ನ ಶೋನಿ ಪ್ರೆಗ್ನೆಂಟು, ಯಾವಾಗ ಮರಿ ಇರ್ತಾಳೆ ಗೊತ್ತಿಲ್ಲ. ನೆನ್ನೆ ಚೋನಿಮಾ.